ಎರಡು ಸಾವಿರದ ಹದಿನೈದರಲ್ಲಿ ತಮ್ಮ ವೃತ್ತಿ ಜೀವನದ ನಿವೃತ್ತಿಯ ಘೋಷಣೆ, ನಂತರ ಶ್ರೀಮಠಕ್ಕೆ ತಮ್ಮ ಸೇವೆ ಸೇವೆಯನ್ನು ಉಡುಪಾಗಿಟ್ಟಿದ್ದಾರೆ. ದಕ್ಷಿಣಾಮ್ನಾಯ ಪೀಠದ ಮೂವತ್ತೇಳನೇ ಗುರುಗಳಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಸನ್ನಿಧಾನಗಳವರ ವಿಜಯಯಾತ್ರೆಯಲ್ಲಿ ಸಕ್ರಿಯವಾಗಿ ಭಾಗಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಹಾಸನ್ನಿಧಾನಗಳವರ ದಿವ್ಯ ದಿವ್ಯ ಸಪ್ತತಿ ಮಹೋತ್ಸವದಲ್ಲಿ ಸನ್ನಿಧಾನಗಳವರಿಂದ ಭಾರತೀ ತೀರ್ಥ ಪುರಸ್ಕಾರ. ಎರಡು ಸಾವಿರದ ಇಪ್ಪತ್ತ್ಮೂರರ ಶರನ್ನವರಾತ್ರಿಯ ವಿಶೇಷ ಸಂದರ್ಭದಲ್ಲಿ ಇವರ ಗುರುಸೇವೆಯನ್ನು ಗಮನಿಸಿ ಮಹಾಸನ್ನಿಧಾನಗಳವರಿಂದ ಗುರುಸೇವಾ ನಿರತ ಎಂಬ ಬಿರುದು. ಪ್ರಸ್ತುತ ಇಲ್ಲಿಯವರೆಗೂ ದಕ್ಷಿಣಾಮ್ನಾಯ ಪೀಠದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದ ಗುರುಸೇವಾ ಧುರೀಣ ಪದ್ಮಶ್ರೀ ಪುರಸ್ಕೃತ ಶ್ರೀ ಗೌರಿಶಂಕರ್ ಅವರಿಂದ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಕಾರ್ಯಭಾರದ ಹಸ್ತಾಂತರ. ವರ್ತಮಾನದಲ್ಲಿ ಶ್ರೀಮಠದ ಸಕಲ ಕೈಂಕರ್ಯಗಳನ್ನು ಮುಂದುವರೆಸಿಕೊಂಡು ಹೋಗುವ ಗುರುತರ ಜವಾಬ್ದಾರಿ. ಜಗನ್ಮಾತೆ ಶಾರದಾ ಪರಮೇಶ್ವರಿ ಹಾಗೂ ಜಗದ್ಗುರು ಶಂಕರಾಚಾರ್ಯರ ಅನುಗ್ರಹದಿಂದ ಯಶಸ್ವಿಯಾಗಿ ಅವರ ಕಾರ್ಯಕ್ರಮವನ್ನು ಮುನ್ನಡೆಸಲಿ ಎಂಬುದು ಹೆಬ್ಬಸೀರಿನ ಶ್ರೀಮಠದ ಆಶಯ. ಮೈಸೂರು ಜಿಲ್ಲೆಯ ತಲಕಾಡು ಗ್ರಾಮದಲ್ಲಿ ಶ್ರೀಮತಿ ಲಲಿತಮ್ಮ ಶಾನ್ಭೋಗ್ ಟಿ ವಿ ವೆಂಕಟದಾಸಪ್ಪ ಅವರ ಪುತ್ರರಾಗಿ ಜನನ. ಸಂಸ್ಕೃತದಲ್ಲಿ M A P H D, ಅಲಂಕಾರ ಶಾಸ್ತ್ರ ವಿದ್ವಾಂಸರು. ಮೈಸೂರು ವಿಶ್ವವಿದ್ಯಾನಿಲಯದ ಉಪನಿರ್ದೇಶಕರಾಗಿ ಹಾಗೂ ಮೂವತ್ತೈದು ವರ್ಷಗಳು ಗೌರವಾನ್ವಿತ ಸಲಹೆಗಾರರಾಗಿ ಸೇವೆ ಮತ್ತು ನಿವೃತ್ತಿ. ಸುಮಾರು ಮೂವತ್ತು ಐದು ಮೂವತ್ತೈದು ವರ್ಷಗಳಿಂದ ಎರಡು ಸಾವಿರಕ್ಕೂ ಹೆಚ್ಚು ಉಪನ್ಯಾಸ ಮತ್ತು ಭಾಷಣ. ಶೃಂಗೇರಿ, ಸುತ್ತೂರು, ಆದಿಚುಂಚನಗಿರಿ, ಉಡುಪಿ, ಕಂಚಿಕಾಮಕೋಟಿ, ಗಣಪತಿ ಸಚ್ಚಿದಾನಂದ ಆಶ್ರಮಗಳಿಂದ ಪ್ರಶಸ್ತಿ, ಸಮ್ಮಾನ, ಗೌರವವನ್ನು ಪಡೆದಿರುತ್ತಾರೆ. ಪ್ರ ಪ್ರಪಂಚದ ಏಕೈಕ ಸಂಸ್ಕೃತ ದಿನಪತ್ರಿಕೆ ಸುಧರ್ಮದಲ್ಲಿ ಮೂವತ್ತೈದು ವರ್ಷಗಳಿಂದ ಲೇಖನಗಳನ್ನು ಬರೆಯುತ್ತಾ ಬಂದಿರುತ್ತಾರೆ. ಪ್ರಸ್ತುತ ಗೌರವ ಸಂಪಾದಕರಾಗಿಯೂ ಕಾರ್ಯನಿರ್ವಹಣೆ ಮಾಡಿರುತ್ತಾರೆ. ಶ್ರೀಯುತ ಎಚ್ ವಿ ರಾಜೀವ್ ಅವರು ಮೈಸೂರಿನ ತಮ್ಮ ಒಂದು ಬಡಾವಣೆಯಲ್ಲಿ ಶೃಂಗೇರಿಯ ಶಂಕರ ಮಠಕ್ಕೆ ಐವತ್ತು ಬೈ ಅರವತ್ತು, ಶೃಂಗೇರಿಯ ಶಾರದಾ ಪೀಠಕ್ಕೆ ಐವತ್ತು ಬೈ ಅರವತ್ತು ಅಳತೆಯ ನಿವೇಶನವನ್ನು ಉಚಿತವಾಗಿ ನೀಡಿರುತ್ತಾರೆ.
ಅಲ್ಲಿನ ಮೇರು ಸಾಧಕರಿಗೆ ಸನ್ನಿಧಾನಗಳವರ ಅಮೃತ ಹಸ್ತದಿಂದ ಶಾಲು, ಫಲ, ರಾಮನ ವಿಗ್ರಹವನ್ನು ವಿತರಣೆ ಮಾಡಲಾಯಿತು. ನಂತರ ಸನ್ನಿಧಾನಗಳವರು ದೇವಾಲಯದ ಬಗ್ಗೆ, ಭಕ್ತರ ಬಗ್ಗೆ ಮಾತನಾಡಿ ಅಲ್ಲಿ ನೆರೆದಿದ್ದಂತಹ ಭಕ್ತಾದಿಗಳಿಗೆ ಆಶೀರ್ವಚನ ನೀಡುವ ಮೂಲಕ ಎಲ್ಲರನ್ನೂ ಆಶೀರ್ವದಿಸಿದರು. ಅಲ್ಲಿನ ಮುಖ್ಯಸ್ಥರು ಮತ್ತು ಭಕ್ತಾದಿಗಳು ಸನ್ನಿಧಾನಗಳವರಿಗೆ ಭಕ್ತಿ ಭಾವದಿಂದ ಫಲಪುಷ್ಪವನ್ನು ಸಮರ್ಪಿಸಿದರು.
ಮಾಲಾ ಸುಧಾ ಕುಂಭ ವಿಬೋಧಮುದ್ರಾ ವಿದ್ಯಾ ವಿರಾಜತ್ಕರವಾರಿಜಾತಾಂ ಅಪಾರ ಕಾರುಣ್ಯ ಸುಧಾಂಬುರಾಶಿಂ ಶ್ರೀ ಶಾರದಾಂಬಾಂ ಪ್ರಣತೋಸ್ಮಿ ನಿತ್ಯಂ. ಶ್ರೀಮತೆ ಶಂಕರಾರ್ಯಾಯ ಧೀಮತೇದ್ಭುತಶಕ್ತಯೇ ನಮೋಸ್ತ್ವದ್ವೈತಸಿದ್ಧಾಂತಸ್ಥಾಪನೋಪಾತ್ತಮೂರ್ತಯೇ. ನಮ್ಮೆಲ್ಲರಿಗೂ ಅತ್ಯಂತ ಪವಿತ್ರವೂ ಅತ್ಯಂತ ಉತ್ಕೃಷ್ಟವೂ ಆಗಿರತಕ್ಕಂತಹ ಭಗವದ್ಗೀತೆಯಲ್ಲಿ ಭಗವಂತ ಒಂದು ಮಾತನ್ನು ಉಪದೇಶ ಮಾಡಿದ್ದಾನೆ.
ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಂ ಅವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ ಅಂತ. ಇದರ ಅರ್ಥ ಏನು ಅಂತ ಕೇಳಿದರೆ, ಎಲ್ಲರೂ ಜೀವನದಲ್ಲಿ ಆತ್ಮೋದ್ಧಾರವನ್ನು ಮಾಡಿಕೊಳ್ಳಬೇಕು, ಆತ್ಮವಿನಾಶವನ್ನು ಮಾಡಿಕೊಳ್ಳಬಾರದು. ನಮ್ಮ ಆತ್ಮವೇ ನಮಗೆ ನಿಜವಾದಂತಹ ಬಂಧುವು, ನಮ್ಮ ಆತ್ಮವೇ ನಮಗೆ ಶತ್ರುವೂ ಹೌದು ಅಂತ. ಇಲ್ಲಿ ಆತ್ಮೋದ್ಧಾರ ಮಾಡಿಕೊಳ್ಳಬೇಕು, ಆತ್ಮವಿನಾಶವನ್ನು ಮಾಡಿಕೊಳ್ಳಬಾರದು. ನಮ್ಮ ಆತ್ಮವೇ ನಮಗೆ ಬಂಧುವು, ಅಲ್ಲಿ ತನಕ ಸಾಮಾನ್ಯವಾಗಿ ಅರ್ಥ ಆಗುತ್ತೆ. ನಮ್ಮ ಆತ್ಮವೇ ನಮಗೆ ಶತ್ರುವು, ಆತ್ಮೈವ ರಿಪುರ ಆತ್ಮನಃ ಅಂತ ಭಗವಂತ ಹೇಳಿದ್ದಾನೆ. ನಮ್ಮ ಆತ್ಮವೇ ನಮಗೆ ಬಂಧುವು ಅಂತಂದರೆ ಅದು ಸರಿಯಾದ ಅರ್ಥ, ಅಲ್ಲಿವರೆಗೆ ಅರ್ಥ ಆಯಿತು. ನಮ್ಮ ಆತ್ಮವೇ ನಮಗೆ ಶತ್ರುವು ಅಂತಂದರೆ ಅದು ಹೇಗೆ? ಶತ್ರು ಅಂತಂದರೆ ಬೇರೆಯವರು ಶತ್ರುಗಳಾಗಿರ್ತಾರೆ, ನಮ್ಮ ಆತ್ಮವೇ ನಮಗೆ ಶತ್ರು ಹೇಗಾಗುತ್ತೆ ಅಂತಂದರೆ, ಇಲ್ಲಿ ಭಗವಂತನ ಒಂದು ಉದ್ದೇಶ ಏನು ಅಂತ ಕೇಳಿದರೆ, ಲೋಕದಲ್ಲಿ ಶತ್ರು ಅಂತಂದರೆ ಯಾರು? ಯಾರು ನಮಗೆ ತೊಂದರೆಯನ್ನು ಉಂಟು ಮಾಡುವಂತಹ ಕೆಲಸಗಳನ್ನು ಮಾಡ್ತಾನೋ ಅವನು ನಮಗೆ ಶತ್ರು. ಶತ್ರು ಆಗಿರ್ತಕ್ಕಂಥವನು ಯಾವಾಗಲೂ ನಮಗೆ ತೊಂದರೆ ಆಗಬೇಕು ಅಂತ ಬಯಸ್ತಿರ್ತಾನೆ. ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲೇನಾದರೂ ಮಾಡಿ ನಮಗೆ ತೊಂದರೆ ಉಂಟು ಮಾಡ್ತಾ ಇರ್ತಾನೆ. ಅಂಥವರನ್ನು ನಾವು ಶತ್ರು ಎಂಬುದಾಗಿ ಹೇಳ್ತೀವಿ. ಬಂಧು ಅಂತಂದರೆ ಯಾರು ಅಂತ ಕೇಳಿದರೆ, ಯಾವಾಗಲೂ ನಮಗೆ ಹಿತ ಉಂಟಾಗುವಂತಹ ಕೆಲಸಗಳನ್ನು ಮಾಡುವವನು. ಬಂಧು ಅಂತಂದರೆ ನಿಜವಾದ ಬಂಧುಗಳು ಅಂತ ಲೆಕ್ಕ. ಯಾಕಂದರೆ ಲೋಕದಲ್ಲಿ ಕೆಲವರು ಬಂಧುಗಳು ಅಂತಿದ್ದಾರೆ, ಆದರೆ ಅವರಿವರು ತೊಂದರೆಯನ್ನು ಮಾಡ್ತಾ ಇರ್ತಾರೆ. ಬಂಧುಗಳಲ್ಲೂ ತೊಂದರೆ ಮಾಡುವಂತಹ ಬಂಧುಗಳು ಇರ್ತಾರೆ. ನೋಡಿದರೆ ಅವರು ನಮಗೆ ಬಂಧುಗಳೇ, ಆದರೂ ಏನೋ ಒಂದು ಯಾವುದೋ ಒಂದು ವಿಷಯದಲ್ಲಿ ನಮಗೂ ಅವ್ರಿಗೂ ಜಗಳ, ಆ ಒಂದು ಜಗಳದಲ್ಲಿ ಅವರು ನಮಗೆ ತೊಂದರೆ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ಬಂಧುಗಳ ಬಗ್ಗೆ ಬಗ್ಗೆ ಹೇಳ್ತಾ ಇಲ್ಲ, ಅವರೆಲ್ಲ ಹೆಸರಿಗೆ ಮಾತ್ರ ಬಂಧುಗಳು. ಇಲ್ಲಿ ಯಾವ ಬ ಇಲ್ಲಿ ಬಂಧು ಅಂತಂದರೆ ಯಾರು ಅಂತ ಕೇಳಿದರೆ, ಯಾರು ನಮಗೆ ಹಿತವನ್ನುಂಟು ಮಾಡುವಂತಹ ವ್ಯಕ್ತಿ, ಕೆಲಸಗಳನ್ನು ಮಾಡುವ ವ್ಯಕ್ತಿ ಆಗಿರ್ತಾನೋ ಅವನು ನಿಜವಾದಂತಹ ಬಂಧು. ಅವನು ನಮ್ಮ ಕುಟುಂಬದವನೇ ಆಗಬೇಕು ಅಂತೇನಿಲ್ಲ. ಎಲ್ಲೋ ಯಾವ ನಮಗೆ ಸಂಬಂಧ ಇಲ್ಲದೆ ಇರುವವನು ನಮಗೆ ಹಿತ ಆಗುವಂತಹ ಕೆಲಸವನ್ನು ಮಾಡಿದ್ದಾನೆ ಅಂತಂದರೆ ಅವನು ನಮಗೆ ಬಂಧು ಅಂತಲೇ ಲೆಕ್ಕ. ಆದ್ದರಿಂದ ಕುಟುಂಬದ ಒಂದು ಸಂಬಂಧದಿಂದ ಬಂಧುಗಳು ಕೆಲವರಿದ್ದಾರೆ.
ಆದರೆ ಇಲ್ಲಿ ಹೇಳ್ತಾ ಇರುವುದು ಬಂಧುಗಳೆಲ್ಲರೂ ಹಿತವನ್ನೇ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ, ಆದರೆ ಹಿತವನ್ನು ಮಾಡುವವರೆಲ್ಲರೂ ಬಂಧುಗಳು ಅಂತ ಇಲ್ಲಿ ಭಗವಂತನ ಉದ್ದೇಶ. ಹೇಗೆ ನಮಗೆ ತೊಂದರೆಯನ್ನು ಉಂಟು ಮಾಡುವಂತಹ ಕೆಲಸಗಳನ್ನು ಮಾಡುವವನು ನಮಗೆ ಶತ್ರು ಅಂತ ಆಗ್ತಾನೋ, ಅದೇ ರೀತಿಯಾಗಿ ನಮಗೆ ಹಿತವನ್ನು ಉಂಟು ಮಾಡುವಂತಹ ಕೆಲಸಗಳನ್ನು ಮಾಡುವವನು ಬಂಧು ಎಂಬುದಾಗಿ ಇಲ್ಲಿ ಕರೆದಿದ್ದಾರೆ. ಆದ್ದರಿಂದ ನಮ್ಮ ಆತ್ಮವೇ ನಮಗೆ ಬಂಧು, ನಮ್ಮ ಆತ್ಮವೇ ನಮಗೆ ಶತ್ರುವು ಅಂತಂದರೆ ಇದರ ಅರ್ಥ ಏನು ಅಂತ ಕೇಳಿದರೆ, ಹೇಗೆ ನಮ್ಮ ಶತ್ರುವು ನಮಗೆ ತೊಂದರೆಯನ್ನು ಉಂಟು ಮಾಡುವಂತಹ ಕೆಲಸಗಳನ್ನು ಮಾಡಿ ನಮಗೆ ಅವನು ಶತ್ರುವು ಅಂತ ಅನಿಸ್ಕೊಳ್ತಾ ಇದ್ದಾನೋ, ಅದೇ ರೀತಿಯಾಗಿ ಮನುಷ್ಯನೂ ಸಹ ಅವನಿಗೆ ತೊಂದರೆ ಆಗುವಂತಹ ಕೆಲಸಗಳನ್ನು ಅವನೇ ಮಾಡ್ತಾ ಇರ್ತಾನೆ, ಮಾಡ್ಕೊಳ್ತಾ ಇರ್ತಾನೆ. ಕೆಲವೊಂದು ಸಲ, ತುಂಬ ಸಲ ಮಾಡ್ತಾ ಇದ್ದ, ಕೆಲವೊಂದು ಸಲ ಅಲ್ಲ, ತುಂಬ ಸಲ ಅವನು ಮಾಡ್ತಾನೇ ಇರ್ತಾನೆ. ಆ ಕೆಲಸಗಳನ್ನು ಮಾಡುವಾಗ ಅವನಿಗೆ ಗೊತ್ತಾಗುವುದಿಲ್ಲ, ಅಥವಾ ಯಾರಾದರೂ ಹೇಳಿದರೆ ಅದನ್ನು ತಗೊಳ್ಳುವುದೂ ಇಲ್ಲ. ನನಗೆಲ್ಲ ಗೊತ್ತಿದೆ ಅಂತಲೋ ಏನೋ ಒಂದು ಹೇಳಿ ಅವನು ತಪ್ಪು ಯಾವುದನ್ನು ಮಾಡಬಾರದು ಅಂತ ಹೇಳಿರ್ತಾರೆ, ಅದನ್ನು ಮಾಡೇ ಬಿಡ್ತಾನೆ. ಮಾಡಿದ ಮೇಲೆ ಕೊನೆಗೊಂದು ದಿವಸ ಅವನಿಗೆ ತೊಂದರೆ ಉಂಟಾಗುತ್ತೆ. ಆ ತೊಂದರೆ ಉಂಟಾದಾಗ ಅವನು ಪಶ್ಚಾತ್ತಾಪ ಪಡ್ತಾನೆ. ಆದರೆ ಆವಾಗ ಏನೂ ಮಾಡಲಿಕ್ಕಾಗುವುದಿಲ್ಲ, ಎಲ್ಲ ನಡೀಬೇಕಾದ ಅನರ್ಥವೆಲ್ಲ ಆಗೋಗಿರುತ್ತೆ.